ಲಾ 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 ಲಾ.
Hello.
Hi bro.
Saanvi.
ಏನು ಬ್ರೋ?
ಏ ಪ್ಲೀಸ್, ಏನಕ್ಕೆ ಹಿಂಗೆ ಅಂತ ಇದೆಯಾ ನೀನು?
ಏನು ಯಾವಾಗಲೂ ಹಿಂಗೆ ಅಲ್ವಾ ಕರಿತಿದ್ದು ನಾನು?
ಆ, ಅವಾಗೆಲ್ಲ ಕರೀತಿದ್ದೆ, ಆದರೆ ಇವಾಗ ಬೇಡ ಅನಿಸುತ್ತೆ.
ನೋಡು ಬ್ರೋ, ಆವಾಗಿಂದನೂ ಅಷ್ಟೇ, ಅಣ್ಣ ಅಂದಮೇಲೆ ಅಣ್ಣನೇ ತಾನೆ, ಇವಾಗ ಏನು ಬದಲಾಗೋಕ್ಕಾಗುತ್ತೆ?
ಏನಿವಾಗ ಏನಕ್ಕೆ ಫೋನ್ ಮಾಡಿದೆ ಅದನ್ನ ಹೇಳು.
ಏನಪ್ಪ, ಏನು ಸಮಾಚಾರ ನಿಂದು? ಅಯ್ಯೋ, ನಿಜವಾಗ್ಲೂ ನನಗೆ ತುಂಬ ನಗು ಬಂತು ಕಣೋ. ನಿಜ ಪ್ರಾಮಿಸ್, ನೀನು ಈ ಥರನಾ? ನನಗೆ ನಂಬೋಕ್ಕೆ ಆಗಲಿಲ್ಲ.
ಏ ಪ್ಲೀಸ್, ಅದೇನು ಹೇಳು, ಸುಮ್ಮನೆ ನಾನು ತಲೆ ತಿನ್ಬೇಡ.
ಅಲ್ಲಪ್ಪ, ಮಾಡಿರೋದು ನೀನು ತರಲೆ ಕೆಲಸನ, ಇವಾಗ ನೋಡಿದ್ರೆ ನೀನು ನನಗೆ ಹೇಳ್ತಾ ಇದೀಯ ನೀನು.
ನಾನೇನು ತರಲೆ ಕೆಲಸ ಮಾಡಿದ್ದೀನಿ?
ಅಲ್ಲಪ್ಪ, ಏನು ಅಜ್ಜಿ ಫೋನ್ ಮಾಡಿದ್ರು, ಎಲ್ಲ ಹೇಳಿದ್ರು ನನಗೆ. ಅಲ್ಲ ಬ್ರೋ, ಏನು ನಿಂದು, ಏನು ನಿನ್ನ ಸಮಾಚಾರ? ಅಲ್ಲ, ನಾನು ಅಷ್ಟು ನನಗೆ ನಗು ಅಂದರೆ ನಗು ನಗು ತಡೆಯೋಕೆ ಆಗಿಲ್ಲ. ನಿಜವಾಗ್ಲೂ ನನ್ನ ಕನ್ಸು ಮನ್ಸಲ್ಲಿ ನೀನು ಈ ಥರ ಕೇಳ್ತೀಯ ಅಂತ ಅಂದ್ಕೊಂಡೇ ಇರಲಿಲ್ಲ ನಾನು.
ಏನು?
ಅದೇನೋ ಮದುವೆ ಆಗಬೇಕು ಅನ್ನಂತೆ ನನ್ನ ಡೈರೆಕ್ಟಾಗಿ ನನ್ನೇ ಕೇಳ್ಬೋದಾಗಿತ್ತಲ್ವಾ? ನಾನು ಆಗಲ್ಲ ಅಂತ ಹೇಳ್ತೀನಲ್ಲ.
ಹಾಂ ಸರಿ ಬಿಡು, ಆಯಿತು. ಇವಾಗೇನು ಇಷ್ಟ ಇಲ್ಲ ಅಂದರೆ ಇಷ್ಟ ಇಲ್ಲ, ಅದರಲ್ಲಿ ಏನಿದ್ದದು? ಅದ್ಯಾಕೆ ಇಷ್ಟೊಂದು ಓವರಾಗಿ ಆಡ್ತಾ ಇದೆಯಾ ನೀನು?
ಓವರ್ ಅಲ್ಲ ಕಣೋ, ನಂಗೆ ನಿಜವಾಗ್ಲೂ ಕಾಮಿಡಿ ಆಯಿತು ಗೊತ್ತಾ, ಬೇಜಾರು ಮಾಡ್ಕೋಬೇಡ. ನಿಜ ಹೇಳಬೇಕು ಅಂದ್ರೆ ನನಗೆ ನಿನ್ನ ಆ ಥರ ದೃಷ್ಟಿ ನಂಗೆ ನೋಡೋಕ್ಕೂ ಸಾಧ್ಯ ಇಲ್ಲ ಕಣೋ. ಸೇ ನಿನ್ನ ಯಾವಾಗಲೂ ನಾನು ನಿಜ ಹೇಳ್ತೀನಿ, ನಾನು ಸ್ವಂತ ಅಣ್ಣ ಅಂತ ಅಂದ್ಕೊಂಡಿದ್ದೀನಿ.
ಮತ್ತೆ ಮತ್ತೆ ಅದನ್ನೇ ಹೇಳಿ ಹೇಳಿ ರಿಜಿಸ್ಟರ್ ಮಾಡಬೇಡ. ಆಯಿತು ಬಿಡು, ಇವಾಗ ಆಯ್ಕಿಲ್ಲ ಅಂತ ಅಂದಮೇಲೆ ಇನ್ನೇನು? ಅದಕ್ಕೆ ಏನಕ್ಕೆ ಹಿಂಗೆ ಆಡ್ತಾ ಇದೆಯಾ ನೀನು ಓವರಾಗಿ?
ಓವರಾಗಿ ಆಡ್ತೀರ ನೀನು, ಡೈರೆಕ್ಟಾಗಿ ನನ್ನೇ ಕೇಳ್ಬೋದಾಗಿತ್ತು ಅಲ್ವಾ ನೀನು? ಒಳ್ಳೆ ಕಾಮಿಡಿನಪ್ಪ, ನನಗಂತೂ ನಗು ಅಂದ್ರೆ ನಗು ಬಂದ್ಬಿಡ್ತು ಕಣೋ, ನಗುನೇ ತಡೆಯೋಕ್ಕಾಗಲಿಲ್ಲ.
ಅಂತ ಓವರಾಗಿ ನಗೋಂಥ ವಿಷಯನ ಅಲ್ಲ ಬಿಡು, ನೀನು ಸುಮ್ಮನೆ ಓವರ್ ರಿಯಾಕ್ಟ್ ಮಾಡ್ತಾ ಇದೀಯ ಅಷ್ಟೇ. ಅದರಲ್ಲಿ ಏನಿದ್ದದು, ನೀನು ನಮ್ಮ ಅತ್ತೆ ಮ ಮಾವನ ಮಗಳು ತಾನೇ, ನಾನು ನಿಮ್ಮ ಅತ್ತೆ ಮಗ ತಾನೇ, ಯಾಕೆ ಮದುವೆ ಆದ್ರೇನು? ಸುಮ್ಮನೆ ಬಾಯಿಲಂಗೆ ಅಂದ್ಬಿಟ್ರೆ ನೀನು ಅದೇ ನಿಜ ಆಗ್ಬಿಡ್ತದಾ? ಅದಕ್ಕೆ ಹಂಗಂದೆ ನೋಡೋಣ ಅಂತ, ಅದಕ್ಕೆ ಏನಕ್ಕೆ ಹಿಂಗೆ ಆಡ್ತಾ ಇದೀಯ ನೀನು?
ಇಲ್ಲಪ್ಪ, ನಾನು ಬಾಯಲ್ಲಿ ಬೇರೆ ಮನ್ಸಲ್ಲಿ ಬೇರೆ ಎರಡು ಥರ ಇಲ್ಲ. ನನ್ನ ಮನಸ್ಸು ಬಾಯಿ ಎರಡು ಒಂದೇ ಥರ ಇರೋದು. ಮನ್ಸಿನ ಮಾತೆ ಬಾಯಿ ಕೇಳೋದು ನನಗೆ. ಒಳ್ಳೆ ಕಾಮಿಡಿ ಪೀಸ್ ಆಗಿಬಿಟ್ಟಲ್ಲ ನೀನು.
ನೋಡು ಸಾನ್ವಿ, ಸುಮ್ಮನೆ ಅತ್ತಿಯಾಗಿ ಆಡ್ಬೇಡ ನೀನು ನನಗೆ. ಇವಾಗ ಇಷ್ಟ ಇಲ್ಲ ಅಂದಮೇಲೆ ಇಷ್ಟ ಇಲ್ಲ ಅಂತ ಬಿಟ್ಟಾಕು. ಅದಕ್ಕೆ ನಿನಗೆ ಬಂದು ಫೋನ್ ಮಾಡಿ ನಂಗೆ ತಿಕ್ಕ ಉರಿಸ್ತಾ ಇದೆಯಾ?
ಓಹ್, ಅದು ಬೇರೆ ಉರಿಯುತ್ತ ನಿನಗೆ? ಅಯ್ಯೋ, ಅತ್ತೆ ಅಲ್ವೋ, ಕೊಡು ಅತ್ತೆಗೆ.
ಅತ್ತೆ ಹತ್ರ ಫೋನ್ ಆಯ್ತು ತಾನೇ, ಫೋನ್ ಮಾಡಿ ಹೇಳು ನೀನು. ಸುಮ್ಮನೆ ಮಾತಾಡು ನೀನು, ನನಗೆ ನನ್ನ ನಾನು ಕೊಡಲ್ಲ ನಾನು.
ಓ, ಫುಲ್ ಬರ್ನಾಗ್ಬಿಟ್ಟಿದ್ಯಾ ಅಲ್ವಾ, ಕನ್ಸು ಕಂಡ್ಕೊಬಿಟ್ಟಿದ ಮದುವೆ ಆಗ್ತೀನಿ ನಿನ್ನ ಅಂತ. ಅಯ್ಯೋ, ಹೆಂಗೋ ಅನ್ಕೊಂಡೆ ನೀನು. ನನಗೆ ನಿಜ ನಗು ಬಂತು ಕಣೋ, ನನಗೆ ತುಂಬ ನಗು ಬಂತು ಆಯಿತಾ. ಅಯ್ಯೋ, ಯಾವ ಥರ ತಿಂಕು ನಾನು ನೀನು ಮದುವೆ ಆಗೋದಂತೆ, ಇದೆಲ್ಲ ಇಮೇಜಿನೇಷನ್ ಮಾಡ್ಕೊಂಡ್ರೆ ಕಾಮಿಡಿ ಅನ್ಸುತ್ತೆ ಕಣೋ.
ನೋಡು ಸಾನು, ತುಂಬ ಅತಿ ಆಯಿತು ನಿಂದು, ಹೇಳ್ತಾ ಇದ್ದೀನಿ ಕೇಳು. ಏನಕ್ಕೆ ಅಂತ ಓವರ್ ರಿಯಾಕ್ಟ್ ಮಾಡೋಂಥದ್ದು ಏನಿದದು? ಇದ್ರಲ್ಲಿ ನಗುವಂಥದ್ದು ಏನಿದದು ಹೇಳು? ಸುಮ್ಮನೆ ಓವರಾಗಿ ಆಡ್ತಾ ಇದೆಯಾ ನೀನು.
ನಾನೇನು ಓವರಾಗಿ ಆಡ್ತಾ ಇಲ್ಲ, ಆಡ್ತಾ ಇರೋದೆಲ್ಲ ನೀನೇನೆ.
ಸರಿ ಬಿಡು, ಇವಾಗ ಸುಮ್ಮನೆ ತಲೆ ತಿನ್ಬೇಡ ನೀನು ನನಗೆ. ಸುಮ್ಮನೆ ಅದೇ ಒಂದು ಸುದ್ದಿ ಅಂದ್ಕೊಂಡು ಅದನ್ನೇ ಮಾತಾಡ್ತಾ ಕೂತಿದ್ಯಾ ನೀನು. ಹೇಳಿದ್ರೆ ಅರ್ಥ ಮಾಡ್ಕೋಬೇಕು.
ಸರಿನಪ್ಪ, ಆಯಿತು, ಅತ್ತೆ ಕೊಡು ಫೋನ್ನ.
ನಾನೇನು ಕೊಡಲಿ? ಬೇಕಾದ್ರೆ ಹೋಗಿ ಫೋನ್ ಮಾಡೋಕು ನೀನು.
ಏನಕ್ಕೆ ಹಿಂಗೆ ಕೋಪ ಮಾಡ್ಕೊತಾ ಇದ್ದೀನಿ? ನಾನು ಕಾಮಿಡಿ ತಾನೆ ಫೋನ್ ಮಾಡಿರೋದು ನಾನು.
ನಾನೇ ನಿನ್ನ ಕಾಮಿಡಿ ಪೀಸ್ ಥರ ಕಾಣ್ತೀನಾ? ಏನಕ್ಕೆ ಕಾಮಿಡಿ ಮಾಡ್ತೀನಿ ನನ್ನ ಜೊತೆ? ಸುಮ್ಮನೆ ನೀನು ನೀನು ಹಿಂಗೆಲ್ಲ ಆಡೋದು ನಂಗೆ ತುಂಬ ಬೇಜಾರಾಗುತ್ತೆ ಸಾನ್ವಿ. ನೀನು ಹೇಳೋದು ನೋಡೋದು ನನಗೇನು ಬುದ್ಧಿನೇ ಇಲ್ಲ, ನನಗೇನು ಕೆಲಸನೇ ಇಲ್ಲ, ಏನೂ ಇಲ್ಲ ಅನ್ನೋ ಥರದಲ್ಲಿ ಹೇಳ್ತಾ ಇದೆಯಾ. ನಾನೇನು ಅನ್ಎಂಪ್ಲಾಯ್ ಅಲ್ಲ ನಾನು. ಏನು ನೀನು ದೊಡ್ಡ ಇವಳ ಥರ ನೀನು ಹಿಂಗೆ ಆಡ್ಬೇಡ ನೀನು.
ಏನು ಏನು ಹಿಂಗೆ ಹರ್ಕೋತಾ ಇದೀಯಾ ನೀನು? ನನ್ನ ಹತ್ರ ಇದೆಲ್ಲ ಇಟ್ಕೊಬೇಡಪ್ಪ ನೀನು. ಅಲ್ಲ, ನೀನು ಹೇಳ್ದ ತಕ್ಷಣ ಮದುವೆಗೆ ಒಪ್ಕೊಬಿಡ್ಬೇಕಾಗಿತ್ತಾ? ಏನಕ್ಕೆ ಹಿಂಗೆ ಆಡ್ತಾ ಇದೀಯ ನೀನು?
ನೀನು ಒಪ್ಕೊಂತ ಯಾರೇ ಹೇಳ್ದವರು? ಏನಕ್ಕೆ ಹಿಂಗೆ ಓವರಾಗಿ ಆಡ್ತಾ ಇದೆಯಾ ನೀನು? ಏನಕ್ಕೆ ಹಿಂಗೆ ಆಡ್ತಾ ಇದೆಯಾ? ನಂಗೆ ಸುಮ್ಮನೆ ಫೋನ್ ಮಾಡಬೇಡ ನೀನು.
ಬ್ಯಾಡ ಕಣೋ ಗಗನ್, ನೀನು ಆಡೋದು ನೋಡೋ ನನಗೆ ತುಂಬ ಬೇಜಾರಾಗ್ತಾ ಇದೆ. ಪಾಪ ಡಿಸಪಾಯಿಂಟ್ಮೆಂಟ್ ಆಗೋಯ್ತಲ್ವ ನಿನಗೆ? ಪಾಪ ಕಣೋ, ತುಂಬ ಬೇಜಾರಾಗುತ್ತೆ. ಪ್ಲೀಸ್ ಬ್ರೋ, ಬೇಜಾರು ಮಾಡ್ಕೋಬೇಡಿ ಬ್ರೋ.
ಸುಮ್ಮನೆ ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ ಸಾನು, ಮತ್ತೆ ನಿನ್ನ ಫೋನ್ಗೇನು ಮಾಡಿದ್ರೆ ನಾನು ಸುಮ್ಮನೆ ಇರಲ್ಲ.
ನನಗೇನು ಹುಚ್ಚ ನಿನಗೆ ಫೋನ್ ಮಾಡೋಕ್ಕೆ? ಸುಮ್ಮನೆ ಕಾಮಿಡಿ ಮಾಡಿದೆ ಅಷ್ಟೇ. ಓಕೆ, ನನಗೆ ಇಷ್ಟ ಇಲ್ಲ ಕಣೋ, ಪ್ಲೀಸ್ ಬೇಜಾರು ಮಾಡ್ಕೋಬೇಡ. ನಾನು ಇನ್ನೂ ಐದಾರು ವರ್ಷ ಮದುವೆ ಆಗಲ್ಲಪ್ಪ. ಯಾವುದೇ ಕಾರಣಕ್ಕೂ ಮದುವೆ ಅಂತ ಹೆಸರೆತ್ತಂದ್ರೆ ಆಗಲ್ಲ ನನಗೆ, ಅದರಿಂದ.
ಪರವಾಗಿಲ್ಲ ಬಿಡು, ನಿನ್ಯಾರು ಮದುವೆ ಆಗು ಮದುವೆ ಆಗು ಅಂತ ಇಲ್ಲಿ ಕಾಲ್ ಕಟ್ತಾ ಇದ್ದೀನಿ ನಾನು. ಓವರಾಗಿ ಆಡಬೇಡ ನೀನು ಸಾನ್ವಿ. ನಿಜವಾಗ್ಲೂ ನೀನು ಈ ಥರದವಳು ಅಂತ ಅನ್ಕೊಂಡಿರಲಿಲ್ಲ. ಏನಿದೊಂದು ಈಗ ನೀನು ಫೋನ್ ಮಾಡೋಂಥ ನೆಸೆಸಿಟಿ ಏನಿತ್ತು? ನಾನು ಕೇಳೋದಿದ್ದರೆ ನಿನ್ನೆ ಕೇಳ್ತಿದ್ದೆ ತಾನೇ. ಇವಾಗ ಏನಾದರೂ ನಾನು ನಿನ್ನನ್ನು ಕೇಳಿದ್ದೆ ನಾನು? ಸುಮ್ಮನೆ ಓವರ್ ರಿಯಾಕ್ಟ್ ಮಾಡ್ತೀನಿ ನೀನು, ಅದೇ ನನಗೆ ಹಿಡಿಯಲ್ಲ ನನಗೆ.
ಆಯ್ತಪ್ಪ, ಸಾರಿ ಸಾರಿ ಆಯ್ತಾ, ಬೇಜಾರು ಮಾಡ್ಕೋಬೇಡ. ಅಯ್ಯೋ ಏನೋ ಇಷ್ಟು ನೀನು ಇಷ್ಟೊಂದು ಸೀರಿಯಸ್ ಆಗಿರೋ ನಾನು ನೋಡೇ ಇಲ್ಲ ಅಲ್ವಾ, ಅದಕ್ಕೆ ನಗು ಬರ್ತಾ ಇದೆ.
ಜೀವನದಲ್ಲಿ ಸ್ವಲ್ಪನಾದರೂ ಸೀರಿಯಸ್ನೆಸ್ ಇರಲಿ ನಿನಗೆ. ಏನು ಹೀಗೆ ಒಳ್ಳೆ ಕಾಮಿಡಿ ಕಾಮಿಡಿ ಮಾಡ್ಕೊಂಡು ಕೂತಿದ್ಯಲ್ಲ ನೀನು? ನಾನು ನಿನ್ನ ಬಕ್ರ ಥರ ಕಾಣ್ತಾ ಇದ್ದೀನಿ ನಿನ್ನ ಕಣ್ಗೆ? ನಾನು ಸೀರಿಯಸ್ ಆಗಿ ಕೇಳಿದ್ದು, ಇಷ್ಟ ಇದ್ರೆ ಇಷ್ಟ ಇದೆ ಅಂತ ಹೇಳು, ಇಲ್ಲಾಂದ್ರೆ ಇಲ್ಲ ಅಂತ ಹೇಳು. ಅದರಲ್ಲಿ ಏನಿದ್ದು ಈ ಥರ ಓವರ್ ರಿಯಾಕ್ಟ್ ಮಾಡೋ ಅವಶ್ಯಕತೆನೇ ಇಲ್ಲ. ಅದೇನಂಗೆ ಆಡ್ತೀಯಪ್ಪ ನೀನು?
ಸರಿ ಬಿಡಪ್ಪ, ಆಯಿತು, ಅತ್ತೆ ಫೋನ್ ಮಾಡ್ತೀನಿ ಬಿಡು. ಹಲೋ, ಹಾಯ್ ಅತ್ತೆ. ಓ ಸಾನು ಬೇಬಿ, ಚೆನ್ನಾಗಿದ್ದೀವಾ? ಹ್ಞೂ ಅತ್ತೆ, ನೀವೇ ಹೇಗಿದ್ದೀರಾ? ಹ್ಞೂ ಚೆನ್ನಾಗಿವ್ನಿ ಕಣಪ್ಪ ನಾನುವೇ. ಏನತ್ತೆ ನಿನ್ನ ಮಗನ ಪ್ರಾಬ್ಲಮ್ಮು? ನಾನು ಮದುವೆ ಆಗ್ಬೇಕಂತೆ ಅವನು. ಅಯ್ಯೋ ಅಜ್ಜಿ ಫೋನ್ ಮಾಡಿತಾ? ಹ್ಞೂ ಅತ್ತೆ, ಅಜ್ಜಿ ಫೋನ್ ಮಾಡಿದ್ರು, ನನಗೆ ನಗು ತಡೆಯೋಕ್ಕಾಗಿಲ್ಲ ಅತ್ತೆ. ನಿಜ ನಾನು ಅವನ ಬ್ರೋ ಅನ್ಕೊಂಡಿದ್ದೀನಿ, ಇವಾಗ ಫೋನ್ ಮಾಡಿದ್ರೆ ಓವರ್ ರಿಯಾಕ್ಟ್ ಮಾಡ್ತಾ ಇದ್ದಾನೆ. ಅಯ್ಯೋ ಬಿಡು ಆಯಿತು, ಇಷ್ಟ ಇಲ್ವಾ ನಿನಗೆ ಮದುವೆ ಆಗಕ್ಕೆ? ಒಪ್ಕೊಂಡು ಆಗವ, ಚೆನ್ನಾಗಿ ನೋಡ್ಕೊತೀನಿ. ಯಾಕೆ ನನ್ನ ಮಗ ಏನು ಏನು ಯಾತ್ರ ಕಮ್ಮಿ ಆಗಿದಾನೋ? ನಾನು ನಿನ್ನ ನೋಡ್ಕೊಳಕ್ಕೆ ಪ್ರೀತಿಯಿಂದವ ಅತ್ತೆ. ಪ್ಲೀಸ್ ಅತ್ತೆ, ಇನ್ನು ನನ್ನ ಇಮ್ಯಾಜಿನೇಷನು ಮಾಡ್ಕೊಂಡಿಲ್ಲ ಆಯ್ತಾ ನಾನು. ನನ್ನ ಗಗನ್ ಮದುವೆ ಆಗೋದ್ರ ಬಗ್ಗೆ ನಾನು ಥಿಂಕೇ ಮಾಡಿಲ್ಲ. ಪ್ಲೀಸ್ ಅತ್ತೆ, ನನಗೆ ಅದೆಲ್ಲ ಮದುವೆ ಸುದ್ದಿನೇ ಎತ್ಬೇಡಿ. ಐದಾರು ವರ್ಷ ನಾನು ಮದುವೆನೇ ಆಗಲ್ಲ ನಾನು. ಚಿನ್ನುನೇ ಮಾಡ್ಕೋಬೋದಾಗಿತ್ತಪ್ಪ. ಅಯ್ಯೋ ಗಗನು ಒಪ್ನಿಲ್ವಲ್ಲವ, ಅದಕ್ಕೆ ಇವನು ಸುಧನ್ಗೆ ಮಾಡೋದ ಅಂತಾನೆ ಅನ್ಕೊಂತೀವಿ, ಅವನು ಒಪ್ಕೊಂಡವನೇ. ಅದಕ್ಕೆ ಇವನು ಜೊತೆಲೆ ಮಾಡ್ಬಿಡೋದ ಅನ್ಕೊಂಡು, ಇವನೇ ಅಣ್ಣ ಅಲ್ವವ, ಇವ್ನು ಫಸ್ಟ್ ಮದುವೆ ಮಾಡ್ಬೇಕಲ್ಲ, ಅದಕ್ಕೆ ಇವ್ನಿಗೆ ಹೆಣ್ಣು ನೋಡಿ ಒಂದೇ ಚಪರ್ದಟ್ಟಿ ಮಾಡ್ಬಿಡೋದ ಅಂತ ಕಣ್ಮಗ. ಹ್ಞೂ ಸರಿ ಅತ್ತೆ, ಆಯಿತು ನೋಡಿ ಹುಡುಗಿನ. ಅದು ನನ್ನಂತೂ ಬೇಡಪ್ಪ, ನಿಜವಾಗ್ಲೂ ನಾನು ಅವನ ಬ್ರೋ ಅನ್ಕೊಂಡಿದ್ದೀನಿ. ಇವಾಗ ಹೇಗೆ ಅನ್ಕೊಳ್ಳಿ ಅತ್ತೆ, ಹೇಳಿ ನೀವೇನೆ. ಹ್ಞೂ ಸರಿ ಬಿಡ್ಲಾ, ಆಯಿತು ಸರಿ ಸರಿ ಆಯಿತು ಬಿಡಪ್ಪ. ಇನ್ನೇನು ಎಲ್ಲಿದೆಯೇ? ನಾನು ಕಾಲೇಜಿಗೆ ಬಂದಿದ್ದೆ ಅತ್ತೆ, ಓದ್ ಮುಗಿತವ? ಎರಡು ತಿಂಗಳಿದೆ ಅತ್ತೆ, ಮುಗಿಸ್ಬಿಟ್ರೆ ಊರಿಗೆ ಹೋಗಿ ಒಂದು ಕ್ಲಿನಿಕ್ ಓಪನ್ ಮಾಡ್ಕೊಂಡು ಆರಾಮಾಗಿ ಇದ್ಬಿಡ್ತೀನಿ ನಾನು. ಅಯ್ಯೋ ಬರೀ ಓದ್ಕೊಂಡು ಗಿತ್ಕೊಂಡೆ ಇದ್ಬಿಡು, ಮದ್ಗಿದ್ವಿ ಆಗ್ಬಿಟ್ಟಿಯೇ ಅತ್ತೆ. ದಯವಿಟ್ಟು ಮದುವೆ ಸುದ್ದಿನೇ ಎತ್ಬೇಡಿ ಅತ್ತೆ. ನನಗಂತೂ ಈ ಮಕ್ಕಳು ಈ ಅಡುಗೆ ಮಾಡ್ಕೊಂಡು ಈ ಥರ ಎಲ್ಲ ನನಗೆ ಇರೋಕೆ ಅಂತೂ ಬರಲ್ಲ ನನಗೆ. ನನಗೆ ಅವಶ್ಯಕತೆನೇ ಇಲ್ಲ ಇವಾಗ, ಬೇಡವೇ ಬೇಡ ನನಗೆ. ಓ ಮನೆ ಹಿರಿ ಮಗಳೇ ಹೆಂಗೆ ಅಂದ್ಬಿಟ್ರೆ ಕಿರಿಯವು ನಿನ್ನ ತಮ್ಮನಿಗೂ ನಿನ್ನ ತಂಗಿಗೂ ಮದುವೆ ಮಾಡೋದು ಬೇಡ. ಅವ್ರು ಬೇಕಾದ್ರೆ ಆಗಲಿ, ನಾನು ಬೇಡ ಅನ್ನಲ್ಲ, ನಾನಂತೂ ಮದುವೆ ಆಗಲ್ಲ. ಹ್ಞೂ ಆಯ್ಕಿಲ್ಲ, ಆಗ್ಬಿಡವ ಇನ್ನೊಂದು ವರ್ಷ ಎರಡು ವರ್ಷ ಬಿಟ್ಕೊಂಡು ಯಾವಾಗಿದ್ರು ಮದುವೆ ಆಗನೇಬೇಕು ಮಗ. ಏನು ಸಾಧನೆ ಮಾಡಿದ್ರು ಮದುವೆ ಮಕ್ಕಳು ಅನ್ನೋದು ಇರ್ನೇಬೇಕು ಕಣವ, ಜೀವನ ಕಂಪ್ಲೀಟ್ ಆಗಬೇಕು ಅಂದರೆ. ಯಾಕೆ ಇವಾಗ ಚಿನ್ನು ನವ್ಯ ಹೆಂಗೆ ಮನೆ ಮಕ್ಕಳಾದರೆ ಮತ್ತು ನನ್ನ ತಂಗಿಗೆ ನನ್ನ ತಮ್ಮನಿಗೆ ಮಕ್ಕಳಾಗಲ್ವಾ, ಅವ್ರನ್ನೇ ನಮ್ಮ ಮಕ್ಕಳು ಅಂತ ನೋಡ್ಕೊಬಿಡೋದು. ಮದುವೆ ಮಕ್ಕಳು ಅಂತ ನಂಗೆ ಯಾವುದ್ರ ಬಗ್ಗೆನೂ ಇಂಟ್ರೆಸ್ಟ್ ಇಲ್ಲ. ಅಯ್ಯೋ ನಿನಗೆ ಇಂಟ್ರೆಸ್ಟ್ ಇಲ್ಲ, ನಿನಗೆ ಇಂಟ್ರೆಸ್ಟ್ ಮಾಡ್ಕೋಬೇಕು. ಓಹೋ ಆಡ ನೋಡವ. ಹ್ಞೂ ತಿಂಡಿ ತಿನ್ಕೊ ಬಂದವ? ಹ್ಞೂ ಮತ್ತೆ ತಿನ್ಕೊ ಬಂದೆ, ನೀವು ತಿಂದ್ರಾ? ಹ್ಞೂ ತಿಂದೆ ಕಣವ, ತಿಂದೆ.
ಇನ್ನೇನಪ್ಪ? ಇನ್ನೇನಿಲ್ಲ ಅತ್ತೆ. ಬೋವ ಒಂದ್ಸತಿ ಊರಿಗೆ ಈಗ ಮೈಸೂರಲ್ಲಿ ಬೇಕನವ, ನಮ್ಮ ಮಾವನಿಗೂ ಸರಿಲ್ದನೆಯ ಇಲ್ಲೆಯಾ, ತಾತನಿಗೂ ಸರಿಲ್ಲ. ಹೌದಾ? ಏನು ಪ್ರಾಬ್ಲಮ್ಮು? ಹಾಲ್ಟ್ ಪ್ರಾಬ್ಲಮ್ ಕಣಪ್ಪ. ಹಂಗಾದ್ರೆ ಹಳ್ಳಿಲಿಲ್ಲ ಈಗ ನೀವು? ಇಲ್ಲ ಇಲ್ಲ, ಹಳ್ಳಿಲಿಲ್ಲ ಕಣಪ್ಪ, ಇಲ್ಲೇ ಇವಿ. ಸರಿ ಅತ್ತೆ, ಹಾಗಾದ್ರೆ ಒಂದ್ಸಲ ಬರ್ತೀನಲ್ಲ ಇವಾಗ, ಅವಾಗ ಬಂದಾಗ ನಿಮ್ಮ ಮನೆಗೆ ಬರ್ತೀನಿ, ಓಕೆನಾ? ಸರಿ ಸರಿ ಬಾ. ಓಕೆ ಅತ್ತೆ, ಸರಿ. ನನ್ನ ಬ್ರೋಗೆ ಬಾಯ್ ಹೇಳ್ಬಿಡಿ. ಹ್ಞೂ ಆಯ್ತು ಆಯ್ತು, ಇನ್ನು ಮಾಡ್ಬೇಡ, ರೇಗಿಸ್ಬೇಡ, ಸುಮ್ಕಿರವ, ಬೇಜಾರು ಮಾಡ್ಕೊತಾನೆ. ರೇಗಿಸ್ತಾಳೆ ಅನ್ಕೊಂಡು ಅವನೊಂಥರ ಸಪ್ಕಾಗೋದು ನನಗೊಂಥರ ಖುಷಿ ಕಣತೆ. ಆ ನನ್ನ ಮಗ ಸಪ್ಕಾಗೋದು ನಿನಗೆ ಖುಷಿಯಾ? ಹೊಡೆದ್ರೆ ನಿನಗೆ ಫೋನಲ್ಲಿ ಹೇಗೆ ಹೊಡಿತೀರಾ? <laughs> ಆಯ್ತು ಬಿಡು ಮಗಳೇ. ಇನ್ನೇನಪ್ಪ? ಏನಿಲ್ಲ ಅತ್ತೆ, ಮತ್ತೆ ಮಾಡ್ತೀನಿ. ಸರಿ ಮಗಳೇ, ಆಯ್ತು ಕಣವ.
ಅಮ್ಮ, ವಾಟರ್ ಬಾಟಲ್ ಎಲ್ಲಿದೆ?
ಫ್ರಿಜ್ಜಲ್ಲಿ ಅದೇ ಕಣಪ್ಪ. ಫೋನ್ ಮಾಡಿಲ್ಲ ಸಾನ್ವಿ?
ವಾ ಮಾಡಿದ್ಲು. ಭಾಳ ಕೊಬ್ಬಮ್ಮ ಅವಳಿಗೆ, ಎಷ್ಟು ಕೊಬ್ಬು ನೋಡು, ದುರಂಕಾರ ಜಾಸ್ತಿ ಅವಳಿಗೆ.
ಆ, ಯಾಕೆ? ನೀನು ಹೆಂಗೆ ಚಿನ್ನನ ತಂಗಿ ಅನ್ಕೊಬಿಟ್ಟಿದೀಯ, ಹಂಗೆ ನಿನ್ನ ಅವಳು ಅಣ್ಣ ಅನ್ಕೊಬಿಟ್ಟವಳೆ, ಅದ್ರಲ್ಲೇನು ತಪ್ಪು? ಈಗ ನೀನು ಹಂಗಾರೆ ಚಿನ್ನನ ಬೇಡ ಅಂದಲ್ಲ, ನೀನು ದೂರ ಅನ್ಕರ್ವಾ?
ಅಮ್ಮ, ಹ್ಞೂ ನೀನು ಯಾವತ್ತೂ ನಿಮ್ಮ ಕಡೆಯಲ್ಲಿ ಬಿಟ್ಕೊಡಲ್ಲ ಬಿಡು, ಅವ್ರು ತಪ್ಪೇ ಮಾಡಲಿ ಸರಿ ಮಾಡಿದ್ದಾರೆ ಅಂತ ಅಂತೀಯ. ಹ್ಞೂ ಅಲ್ಲಮ್ಮ, ಅದು ಹೇಳೋ ರೀತಿ ಇದೆ ತಾನೇ, ಹೇಳೋ ರೀತಿಯಲ್ಲಿ ಹೇಳ್ಬೋದು ತಾನೆ, ಅದು ಓವರ್ ರಿಯಾಕ್ಟ್ ಮಾಡ್ಕೊಂಡು ಹೇಳೋಂಥ ಅವಶ್ಯಕತೆ ಏನಿದ್ದು? ತುಂಬ ಕೊಬ್ಬಮ್ಮ ಇವಳಿಗೆ.
ಹಾಂ, ಅದಕ್ಕೆ ಹೇಳೋದು ಬಡ ಭಕ್ತಿದಿರೋರ್ನ ಒಪ್ಕಡೆ ಆಗಬೇಕು ಅಂತ. ಚಿನ್ನನ ಒಪ್ಕೊಂಡು ಮದುವೆ ಆಗಿದ್ರೆ ಆಯ್ತಿತ್ತಿಲ್ವಾ?
ಬೇಡ, ನಿನ್ನ ಮಗನಿಗೆ ಮಾಡ್ತಾ ಇದೆಯಲ್ವಾ, ಮಾಡು ನೀನು, ನನಗಂತೂ ಅವಳು ಬೇಡ ನನಗೆ.
ಎಲ್ಲಾರೇ ಊರ್ದಿಕ ನೋಡದ್ಲೆ ಅಜ್ಜಿ ಕೈಲಿ ಹೇಳ ನಾನು ನೋಡು ಅಂತ.
ಹಳ್ಳಿ ಗುಗ್ಗಳಂತೂ ನನಗೆ ಬೇಡ ನನಗೆ, ಎಲ್ಲಾದರೂ ಸಿಟಿಲಿ ನೋಡು ನನಗೆ.
ಲೋ ಸುಮ್ಮನೆ ಇರು, ನಿನ್ಗೆ ಗೊತ್ತಾಯ್ಕಿಲ್ಲ ನಿನಗೆ. ಹಳ್ಳಿ ಹೆಣ್ಮಕ್ಳಾದ್ರೆ ಕಷ್ಟ ಸುಖ ಅರ್ಥ ಮಾಡ್ಕೊಂಡಿರ್ತವೆ.
ಏಕೆ ಸಿಟಿಯಲ್ಲಿ ಇರಲ್ವಾ?
ಥರ ಇರಕ್ಕಿಲ್ಲ ಅಂತ ಅಲ್ಲ, ಅದರಲ್ಲೂ ಒಳ್ಳೆಯವರು ಬೆಸ್ಟು ಅಂತ ಅಷ್ಟೇ.
ಬೇಡ ಬೇಡ ನನಗೆ, ನಂಗೆ ಸಿಟಿಲೇ ನೋಡು.
ಸರಿ ಬಿಡು, ಅಪ್ಪನಿಗೆ ಹೇಳ್ತೀನಿ ಎಲ್ಲರೂ ಹುಡುಕಿ ಅಂದ್ಬಿಟ್ಟು.
ನೋಡಮ್ಮ, ತುಂಬ ಚೆನ್ನಾಗಿರಬೇಕು, ಆ ಸಾನ್ವಿಗಿಂತ ತುಂಬ ಚೆನ್ನಾಗಿರ್ಬೇಕು ನೋಡೋಕ್ಕೆ, ಆ ಥರ ಇರೋ ಹುಡುಗಿ ಹುಡ್ಕು, ಫುಲ್ ಮಾಡ್ರನ್ ಇರಬೇಕು.
ಮಾಡ್ರನ್ ಆಗಿರೋ ಹುಡುಗಿ ತಂದ್ಬಿಟ್ಟು ಪ್ಯಾಸನ್ಸು ನಡ್ತೀಯಾ?
ನಿನಗೆ ಯಾಕಮ್ಮ ನಾನು ಇಷ್ಟಪಡೋ ಥರ ನನಗೆ ನೋಡು ನೀನು, ನಾನು ನನ್ನ ಫ್ರೆಂಡ್ಸ್ ಕೇಳ್ತೀನಿ.
ನೀನೇ ನೋಡ್ಕೊಬಿಟ್ರೆ ಇನ್ನೂ ಒಳ್ಳೇದೇ ಕಲ್ಲ ಮಗ, ಸುಮ್ಮನೆ ನಮ್ಮ ಥರ ತಿನ್ಬೇಡ.
ಸರಿ ಬಿಡು ಆಯಿತು, ನಾನು ಹೇಳ್ಬಿಟ್ಟು ಹುಡ್ಸ್ಕೋತೀನಿ ನನಗೆ ಹೆಂಗೆ ಬೇಕು ಹಂಗೆ.
ಹ್ಞೂ ಆಯಿತು, ಒಟ್ಟಿಗೆ ನಿಮ್ಮ ಅಪ್ಪ ಮಾನವರುದಿ ಕಾಪಾಡ್ಕೊ ಬಂದ್ವಿ ಆಗ್ಲಿಂದನೂ, ಅದು ಕಳಿ ಅಂತ ಕೆಲಸ ಮಾತ್ರ ಮಾಡೋರು ಬೇಡ.
ಸರಿ ಆಯಿತು ಬಿಡು, ನನಗೆ ಗೊತ್ತಿಲ್ವಾ?
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.